ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ನಮಸ್ತೆ.
ನಮಸ್ಕಾರ ಸರ್.
ಹಾ.
ಇದೊಂದು ಪಿಕಪ್ ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದು, 2016 ಮಾಡಲು, ಥರ್ಡ್ ಓನರು.
16 ಮಾಡಲಿ ಇದು?
16 ಮಾಡಲು.
ಮೂರು ಓನರ್ ಆಗಿದ್ದಾರೆ.
ಮೂರು ಓನರ್ ಆಗಿದ್ದಾರೆ.
ಡಾಕ್ಯುಮೆಂಟ್ಸ್ ಸರ್ ಗಾಡಿ?
FC insurance fresh ಮಾಡ್ಕೊಡ್ತಾರೆ. ಅದು 19 15 ಕೇಳ್ತಾ ಇದ್ರು.
ಹ್ಮ್ ಹ್ಮ್
ಅದು ಸೇಲ್ ಆಗ್ಬಿಡ್ತು ಅದು.
ಯಾವುದು?
19 ಪಿಕಪ್. 15 ಪಿಕಪ್ ಸೇಲ್ ಆಯ್ತು. ಈಗ 16 ಇದೆ. ಇನ್ನೊಂದು 15 ಪವರ್ ಸ್ಟೇರಿಂಗ್ ಇದೆ. ಮತ್ತೆ 20ರದ್ದು ಒಂದು ಬಂದಿದೆ.
ಹೌದಾ? ಇದು ಇವಾಗ ಕಳ್ಸಿರೋದು ಎಷ್ಟಿದೆ, 14?
ಇದು 14ಅಲ್ಲ, 16.
16, ಮೂರು ಓನರ್ ಆಗಿದೆ.
ಹಿಂದ್ಗಡೆ ಎರಡು ಹೊಸ ಟೈರ್ ಹಾಕೊಡ್ತೀವಿ. ನಮ್ ಗ್ಯಾರೇಜ್ ಎಲ್ಲ ಇದೆ, ಪಾರ್ಟಿ ಅವರು ಇದ್ದಾರೆ.
ಹ್ಮ್ ಹ್ಮ್
ಗಾಡಿ ಪರವಾಗಿಲ್ಲ, ಚೆನ್ನಾಗಿದೆ ಗಾಡಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅನ್ನೋದು?
ಡಾಕ್ಯುಮೆಂಟ್ FC insurance fresh ಮಾಡ್ಕೊಡ್ತಾರೆ.
ಫ್ರೆಶ್ ಆಗಿ ಮಾಡಿಸ್ಕೊಡ್ತಾರೆ. ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
152 ಮೀಟರ್ದು ಹಾಕಿದೀನಿ ನೋಡಿ.
ಹ್ಮ್ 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 ಟೈರ್ ಹೊಸ್ದಾಗಿ ಕೊಡ್ತೀರಾ ಎರಡು?
ಹಿಂದೆ ಎರಡು ಹೊಸದ್ ಹಾಕೊಡ್ತಾರೆ. ಹೊಸದಂದ್ರೆ ಅದ್ರದ್ದು ಈ ಬಿಚ್ಚಿಟ್ಟಿರೋದು ಇದೆ.
ಹಾ ಹಾ ಹಾ
ಅದೇ ಹಾಕೋದು ಚೆನ್ನಾಗಿದೆ ಅದು, ಬಟನ್ ಇರೋ ಟೈರ್.
ಹಾ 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 ಹೌದಾ?
ಒಂದು 80% ಬಟನ್ ಇಲ್ಲ.
ಇದೆಲ್ಲಿ ಸರ್ ಲೊಕೇಶನ್ ಗಾಡಿ ಇರೋದು?
ಇದು ಶಿವಮೊಗ್ಗ.
ಶಿವಮೊಗ್ಗ ಲೋಕಲ್ ಏನಾ?
ಲೋಕಲ್, BS4 ಗಾಡಿ ಇದು.
BS4.
BS4 engine ಬರುತ್ತೆ.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ ಸರ್, ಬಾಡಿ ಲೈನ್ ಎಲ್ಲ ಚೆನ್ನಾಗಿದೆ. ಅದು ಫ್ರಂಟ್ ರೀಪೇಂಟ್ ಮಾಡಿದೀವಿ ಅದು. ಅದು ಬಬಲ್ಸ್ ತರ ಬಂದಿತ್ತು ಅದು.
ಹಾ, ಬಿಸಿಲಿಗೆ.
ಹಾ, ಬಿಸಿಲಿಗೆ ಬಬಲ್ಸ್ ತರ ಬಂದಿತ್ತು. ಅದನ್ನ ಮಾಡಿ ಸಿಂಗಲ್ ಕೋಟ್ ಮಾಡಿರೋದು.
ಹಾ ಹಾ
ಗಾಡಿ ಎಲ್ಲ ಒಳಗಡೆ ಎಲ್ಲ ತುಂಬಾ ಸ್ಮೂತ್ ಇದೆ, ಚೆನ್ನಾಗಿದೆ ಗಾಡಿ.
ಹೌದಾ? ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿಗೆ?
ಇವರು 5.5 ಹೇಳ್ತಾರೆ.
5.5. ನೆಗೋಷಿಯೇಟ್ ಆಗುತ್ತಲ್ಲ ಇದು?
ನೆಗೋಷಿಯಬಲ್ ಮಾಡೋಣ ಸರ್, ಮಾಡ್ಸೋಣ. ನಮ್ಮ ಈಗ ಗ್ಯಾರೇಜಿಗೆ ಬಂದಿದ್ದಾರೆ, ಅವ್ರ ಮುಂದೆ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
5.5 ಹೇಳ್ತಾರೆ ಅವರು. ಎದುರುಗಡೆ ಬರ್ಲಿ, ನೋಡೋಣ, ನೆಗೋಷಿಯಬಲ್ ಮಾಡ್ಸೋಣ.
ಅಪ್ಡೇಟ್ ಮಾಡ್ತೀವಿ ನಾನು.
ಓಕೆ.
ನಮ್ಮ ಕಡೆಯಿಂದ ಬಂದ್ರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay.
Thank you.